ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ರುಚಿಯಾದ ತಟ್ಟೆ ಇಡ್ಲಿ ಅಂತ ತಿನ್ನಲಿಕ್ಕೆ ಹೋಟ್ಲಿಗೆ ಅಥವಾ ರೋಡ್ ಸೈಡಲ್ಲಿ ಸಿಗುವ ಅಂಗಡಿಗಳಿಗೆ ಹೋಗಬೇಕು ಅಂತ ಏನಿಲ್ಲ. ಮನೆಯಲ್ಲಿ ಕೂಡ ಈ ಥರ ಬಿಸಿ ಬಿಸಿಯಾಗಿ ರುಚಿಯಾದ ಸಾಫ್ಟಾದ ತಟ್ಟೆ ಇಡ್ಲಿಯನ್ನು ಹೇಗೆ ಮಾಡ್ಬೋದು ಅಂತ ಹೇಳೋದನ್ನು ನಾವಿವತ್ತು ತೋರಿಸ್ಕೊಡ್ತಾ ಇದ್ದೇವೆ. ಬನ್ನಿ ಸ್ನೇಹಿತರೆ, ಈಗ ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡುವ. ಇದನ್ನು ನಮ್ಮ ಮಾಮೂಲಿ ಇಡ್ಲಿ ಮಾಡಿದ ಥರನೇ ಸುಲಭವಾಗಿ ಮನೆಯಲ್ಲೇ ಮಾಡಿಕೊಳ್ಬೋದು. ಅದರ ಜೊತೆಗೊಂದು ವೈಟ್ ಚಟ್ನಿ ಹಾಗೂ ಸಾಂಬಾರು, ಇದೆರಡನ್ನು ಸೇರಿಸ್ಕೊಂಡು ರುಚಿಯಾಗಿ ಮನೆಯಲ್ಲೇ ಹೇಗೆ ಮಾಡಿ ತಿನ್ಬೋದು ಅಂತ ಹೇಳೋದನ್ನು ಮಾಡಿ ತೋರಿಸ್ತಾ ಇದ್ದೇವೆ ಇವತ್ತು. ತಟ್ಟೆ ಇಡ್ಲಿ ಮಾಡಲಿಕ್ಕೆ ನಾನಿಲ್ಲಿ ಕಾಲು ಕೆ ಜಿಯಷ್ಟು ಉದ್ದು ನೆನೆ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಒಂದು ಕೆ ಜಿಯಷ್ಟು ಪಟ್ಟಾಭಿ ಇಡ್ಲಿ ರವೆ ಇದನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಇದನ್ನು ಹಾಕ್ಕೊಂಡು ಒಂದು ಸಾಫ್ಟಾದ ತಟ್ಟೆ ಇಡ್ಲಿಯನ್ನು ಹೇಗೆ ಮಾಡೋದು ಅಂತ ಹೇಳೋದನ್ನು ಇವತ್ತು ತೋರಿಸ್ಕೊಡ್ತೇವೆ ನಾವು. ಮೊದಲಿಗೆ ಈ ಉದ್ದನ್ನು ನುಣ್ಣಗೆ ರುಬ್ಬಿಕೊಳ್ಳುವ. ಉದ್ದು ಯಾವಾಗಲೂ ಒಂದು ಕಪ್ ಉದ್ದು ಹಾಕಿದರೆ ಮೂರು ಕಪ್ಪಷ್ಟು ಅಕ್ಕಿ ರವೆ ಹಾಕುವುದು. ಮಿಕ್ಸಿ ಜಾರಿಗೆ ಉದ್ದು ಹಾಕ್ಕೊಂಡು ನುಣ್ಣಗೆ ರುಬ್ಬಿಕೊಳ್ಳುವ. ನಾಲ್ಕರಿಂದ ಐದು ಗಂಟೆ ನೆನೆದ ಉದ್ದಿದು. ಉದ್ದನ್ನು ಯಾವಾಗಲೂ ಫುಲ್ ಮಿಕ್ಸಿ ಹಾಕ್ಕೊಳ್ಬಾರ್ದು, ಅದು ಮುಳುಗುವಷ್ಟು ನೀರು ಹಾಕ್ಕೊಳ್ಬೇಕು. ಈ ಥರ ನುಣ್ಣಗೆ ರುಬ್ಬಿಕೊಳ್ಬೇಕು. ಉದ್ದಿಗೆ ನೀವು ಎಷ್ಟು ನೀರು ಕೊಡ್ತೀರಿ ಅಷ್ಟದು ಉಬ್ಬಿಕೊಂಡು ಬರ್ತದೆ. ನೋಡಿ, ನಾವು ಅರ್ಧ ಪಾತ್ರೆ ಹಾಕಿದ್ದು ಇದೀಗ ಮುಕ್ಕಾಲು ಪಾತ್ರೆ ಆಗಿದೆ. ಇದನ್ನು ಒಂದು ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕ್ಕೊಳ್ಬೇಕು. ಯಾವಾಗಲೂ ಉದ್ದಿನ ಐಟಮ್ಸ್ ಮಾಡುವಾಗ ಅದನ್ನು ನಾವು ಸಣ್ಣ ಪಾತ್ರೆಗೆ ಹಾಕಬಾರ್ದು, ಒಂದು ಸ್ವಲ್ಪ ದೊಡ್ಡದಕ್ಕೆ ಹಾಕ್ಕೊಳ್ಬೇಕು. ಒಂದು ಕಪ್ಪಷ್ಟು ಮಿಕ್ಸಿಯನ್ನು ತೊಳೆದು ಹಾಕ್ಕೊಳ್ತಾ ಇದ್ದೇನೆ. ಅಕ್ಕಿ ತರಿಯನ್ನು ತೊಳೆದು ನೀರು ಸೋಸಿ ಇಟ್ಕೊಂಡಿದ್ದೇನೆ. ಈಗ ಇದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪು. ಇಲ್ಲಿ ಉದ್ದು ಕೆಲವು ಸರ್ತಿ ಒಳ್ಳೆ ಉದ್ದು ಸಿಗಲಿಲ್ಲ ಅಂತಾದರೆ ಉದ್ದು ಒಂದು ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಒಳ್ಳೆ ಉದ್ದು ಒಳ್ಳೆಯದು ಉಂಟು ಅಂತಾದರೆ ಅದು ನಾವು ರುಬ್ಬುವಾಗ ಗೊತ್ತಾಗ್ತದೆ, ಅದು ಉದ್ದು ಒಳ್ಳೆದಿಲ್ಲ ಅಂತಾದರೆ ಅದು ಉಬ್ಬಿ ಬರುವುದಿಲ್ಲ. ಒಳ್ಳೆ ಉದ್ದು ಅಂತಾದರೆ ಚೆನ್ನಾಗಿ ಉಬ್ಬಿ ಬರ್ತದೆ ಅದು. ಅಂತಹ ಉದ್ದಾದರೆ ಒಂದು ಸ್ವಲ್ಪ ಜಾಸ್ತಿ ಹಾಕಬೇಕಾಗ್ತದೆ ಇಡ್ಲಿಗೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇದು ನೋಡಿ, ಈಗ ಹಿಟ್ಟು ಗಟ್ಟಿ ಆಯ್ತು. ಇದು ಹಿಟ್ಟು ಈ ಥರ ಇದ್ದರೆ ಇಡ್ಲಿ ನಿಮ್ಮದು ಗಟ್ಟಿ ಬರ್ತದೆ. ಇದನ್ನು ಒಂದು ಸ್ವಲ್ಪ ತೆಳ್ಳಗೆ ಮಾಡಿಕೊಳ್ಬೇಕು. ಇದಕ್ಕೀಗ ನೋಡಿ, ಒಂದು ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ ನಾನು. ನೋಡಿಕೊಂಡು ಹಾಕಿ, ಒಂದೇ ಸತಿಗೆ ಹಾಕ್ಕೊಳ್ಬೇಡಿ. ನಿಮ್ಮ ಇಡ್ಲಿಯ ಸಾಫ್ಟ್ನೆಸ್ ಉದ್ದಿನ ಮೇಲೆ ಡಿಪೆಂಡ್ ಆಗ್ತದೆ. ಹಾಗಾಗಿ ಉದ್ದು ಹೇಗುಂಟು ಅಂತೇಳಿ ನೋಡಿಕೊಂಡು ನಾವು ಇಡ್ಲಿ ಮಾಡಬೇಕಾಗ್ತದೆ ಯಾವಾಗಲೂ ಕೂಡ.
ಹಿಟ್ಟಿನ ಹದ ನೋಡ್ಕೊಳ್ಳಿ, ಈ ಥರ ಹರಿದು ಹೋಗುವಾಗೆ ಇರಬೇಕು ಇಡ್ಲಿ ಹಿಟ್ಟಿನ ಹದ. ಕಡುಬಿನಷ್ಟು ಗಟ್ಟಿ ಕೂಡ ಬೇಡ, ದೋಸೆ ಹಿಟ್ಟಿನಷ್ಟು ತೆಳ್ಳಗೆ ಕೂಡ ಬೇಡ. ನೋಡಿ, ದೋಸೆ ಹಿಟ್ಟಿಗಿಂತ ಗಟ್ಟಿ ಉಂಟಿದೆ ಈಗ. ಇದು ನಾಳೆ ಹುಳಿ ಬಂದಾಗುವಾಗ ಕರೆಕ್ಟಾಗಿ ನಿಮಗೆ ಇಡ್ಲಿಗೆ ಯಾವ ಅಳತೆಯಲ್ಲಿ ಬೇಕು ಆ ಅಳತೆಯಲ್ಲಿ ನಿಲ್ತದೆ. ಇವತ್ತು ನೀವು ಇಷ್ಟು ಅಳತೆಯ ಹಿಟ್ಟಿಟ್ಕೊಂಡ್ರೆ ನೋಡಿ ಈ ಥರ ಕರೆಕ್ಟಾಗಿ ಹರಿದು ಹೋಗ್ಬೇಕಿದು. ಇದನ್ನು ಈಗ ಮುಚ್ಚಿ ಹೀಗೆ ಇಟ್ಟು ಬಿಡುವ. ಎಂಟು ಗಂಟೆ ನೆನೆದಂತಹ ಹಿಟ್ಟು ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ನೋಡಿ. ಅರ್ಧ ಪಾತ್ರೆ ಇದ್ದದ್ದು ಮುಕ್ಕಾಲು ಪಾತ್ರೆವರೆಗೆ ಉಬ್ಬಿಕೊಂಡು ಬಂದಿದೆ. ಇದಕ್ಕೆ ಈನೋ ಆಗಲಿ ಅಥವಾ ಸೋಡಾ ಹುಡಿ ಆಗಲಿ ಏನೂ ಹಾಕಲಿಲ್ಲ ನಾನು, ಹಾಗೇನೇ ಇದೆಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಈ ಹದದಲ್ಲಿ ಇರಬೇಕಿದು. ಈಗ ಇದನ್ನು ತಟ್ಟೆಯನ್ನು, ಇಡ್ಲಿ ಮಾಡುವ ತಟ್ಟೆಯನ್ನು ತೆಗೆದುಕೊಂಡು ಅದನ್ನು ಸ್ವಲ್ಪ ಎಣ್ಣೆ ಹಾಕಿಕೊಳ್ಳುವ ಇದಕ್ಕೆ. ಇಲ್ಲ ನೀವು ಅಡಿಗೆ ಬಾಳೆ ಎಲೆ ಕೂಡ ಹಾಕಿಕೊಳ್ಬೋದು, ಬಾಳೆ ಎಲೆ ಇದ್ದರೆ. ನಾನಿಲ್ಲಿ ಮಾಮೂಲಾಗಿ ಎಲ್ಲರೂ ಮಾಡಲಿಕ್ಕೆ ಸುಲಭ ಆಗುವ ರೀತಿಯಲ್ಲಿ ಎಣ್ಣೆಯನ್ನು ಹಚ್ಚಿ ತೋರಿಸ್ತಾ ಇದ್ದೇನೆ. ಇದಕ್ಕೀಗ ಎರಡರಿಂದ ಮೂರು ಸೌಟಿನಷ್ಟು ಹಿಟ್ಟು ಹಾಕಿದರೆ ಸಾಕು. ತುಂಬ ತಟ್ಟೆ ಫುಲ್ ಹಾಕಬೇಡಿ, ಯಾಕೆಂದರೆ ಇಡ್ಲಿ ಉಬ್ಬಿ ಬರ್ತದೆ. ಯಾವುದೇ ಇಡ್ಲಿ ಮಾಡುವಾಗ ನಾವು ಹಿಟ್ಟು ಇಡ್ಲಿಗೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕು ತಟ್ಟೆಯಲ್ಲಿ. ಹಾಗೆಯೇ ಇದಕ್ಕೆ ಕೂಡ ಒಂದು ಸ್ವಲ್ಪ ಕಡಿಮೆನೇ ಹಿಟ್ಟು ಹಾಕ್ಕೊಳ್ಳಿ. ಇದನ್ನು ಈಗ ತಟ್ಟೆಯಲ್ಲಿ ಜೋಡಿಸ್ಕೊಂಡು ಹಿಟ್ಟು ಹಾಕುವಷ್ಟೊತ್ತಿಗೆ ನಾವು ನೀರು ಬಿಸಿಯಾಗಿರಲಿಕ್ಕೆ ಇಟ್ಟಿರಬೇಕು. ನೀರು ಬಿಸಿ ಇಡ್ಲಿ ಮಾಡುವಾಗ ಯಾವಾಗಲೂ ನೀರು ಬಿಸಿಯಾಗಿದ್ದರೆ ನಂತರ ಅದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಿದರೆ ಸಾಕಾಗ್ತದೆ. ನೀರು ಚೆನ್ನಾಗಿ ಕುದೀತಾ ಇರಬೇಕು ಇಡ್ಲಿ ಇಡುವಾಗ. ಆವಾಗ ನಿಮಗೆ ಸಾಫ್ಟ್ ಇಡ್ಲಿ ಕೂಡ ಸಿಗ್ತದೆ. ಹಾಗೆಯೇ ನೀರು ಬೀಳುವುದಿಲ್ಲ ಅದಕ್ಕೆ. ಇಡ್ಲಿಗೆ ಕೆಲವು ಸತಿ ನೀರು ಬಿದ್ದು ಮೆತ್ತಗಾಗ್ತದಲ್ಲ ಅದು, ಆ ಥರ ಕೂಡ ಆಗೋದಿಲ್ಲ ಹೀಗೆ ಮಾಡೋದ್ರಿಂದ. ಇದನ್ನು ಈಗ ಮುಚ್ಚಳ ಮುಚ್ಚಿ ಹತ್ತರಿಂದ ಹದಿನೈದು ನಿಮಿಷದವರೆಗೆ ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ನಮ್ಮ ರುಚಿಯಾದ ಸಾಫ್ಟಾದ ತಟ್ಟೆ ಇಡ್ಲಿ ರೆಡಿ ಆಯಿತು. ಬೆಂದ ನಂತರ ಒಂದು ಐದು ನಿಮಿಷ ಹಾಗೇನೆ ಬಿಟ್ಟು ಬಿಡಿ. ಆಮೇಲೆ ಮುಚ್ಚಳ ತೆಗೆಯುವಾಗ ಹುಷಾರಾಗಿ ಮುಚ್ಚಳ ತೆಗೀರಿ, ಯಾಕೆಂದರೆ ಮುಚ್ಚಳದಲ್ಲಿ ನೀರಿರ್ತದೆ, ಆ ನೀರು ಇಡ್ಲಿಗೆ ಬಿದ್ದರೆ ಇಡ್ಲಿ ಮೆತ್ತಗಾಗ್ತದೆ. ನೋಡಿ ಈ ಥರ ತಟ್ಟೆ ಇಡ್ಲಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿಕೊಂಡು ಸುಲಭವಾಗಿ ಮನೆಯಲ್ಲಿ ಹೇಗೆ ಮಾಡಿಕೊಳ್ಬೋದು ನೋಡಿ. ಇನ್ನು ಇದನ್ನು ನಿಮಗೆ ಬೇಕಾದ ಶೇಪಿಗೆ ಕಟ್ ಮಾಡಿಕೊಳ್ಳಿ. ನಾಲ್ಕು ತುಂಡು ಅಥವಾ ಎಂಟು ತುಂಡು, ಮಕ್ಕಳಿಗಾದರೆ ಎಂಟು ತುಂಡು ಮಾಡಿಕೊಡಿ. ಇದಕ್ಕೆ ಬಿಳಿ ಚಟ್ನಿ ಹಾಗೂ ಸಾಂಬಾರು ಎರಡನ್ನು ಹಾಕ್ಕೊಂಡು ಸರ್ವ್ ಮಾಡಿ. ಬಿಸಿ ಬಿಸಿ ಇಡ್ಲಿಯನ್ನು ಈ ಥರ ಸರ್ವ್ ಮಾಡಿ. ಒಂದು ತಟ್ಟೆ ಇಡ್ಲಿ ತಿಂದರೆ ಹೊಟ್ಟೆ ಫುಲ್ ಆಗ್ತದೆ ನಮ್ಮದು. ನೀವು ಕೂಡ ಒಮ್ಮೆ ಖಂಡಿತ ಈ ಥರ ಇಡ್ಲಿಯನ್ನು ಟ್ರೈ ಮಾಡಿ ನೋಡಿ. ಹೇಗಾಯಿತು ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.